ದಲಿತ ಮುಖಂಡರಿಂದ ಬಂಗಾರಪೇಟೆ ವೃತ್ತದಲ್ಲಿ ಭೀಮಾ ಕೊರೇಗಾಂವ್ ವಿಜಯೋತ್ಸವ. ಕೋಲಾರ ದಲಿತ ಸಂಘಟನೆಗಳ ಮುಖಂಡರು ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಪುತ್ಥಳಿಗೆ ದಲಿತ ಮುಖಂಡರಿಂದ ಮಾಲಾರ್ಪಣೆ ಮಾಡುವುದರ ಮೂಲಕ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿದರು. ದಲಿತ ನಾರಾಯಣ ಸ್ವಾಮಿ ಮತ್ತು ಅಂಬೇಡ್ಕರ್ ನಗರದ ಪಿ ಸೋಮಶೇಖರ್ ಇತರರು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅಜಯ್ ರವರನ್ನು ಸನ್ಮಾನಿಸಿ ಶಂಕರ್ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಹಿರಿಯ ದಲಿತ ಮುಖಂಡ ದಲಿತ ನಾರಾಯಣ ಸ್ವಾಮಿ ಮಾತನಾಡಿ, ಪ್ರತಿವರ್ಷ ಜನವರಿ 1ರಂದು ದಲಿತರು, ಅದರಲ್ಲೂ ವಿಶೇಷವಾಗಿ ಮಹಾರರು ವಿಜಯಸ್ತಂಭ ಸ್ಮಾರಕಕ್ಕೆ ಗೌರವ ಸಲ್ಲಿಸಲು ಭೀಮಾ ಕೋರೆಗಾಂವ್ ಗ್ರಾಮದಲ್ಲಿ ಸೇರುತ್ತಾರೆ. 1818 ರ ಜನವರಿ 1ರಂದು ಬ್ರಿಟಿಷ್ ಸೇನೆಗೆ ಸೇರಿದ ಕೆಲವೇ ನೂರು ಮಹಾರ ಸೈನಿಕರು ಪೇಶ್ವೆಗಳ ಸೈನ್ಯವನ್ನು ಸದೆಬಡಿದು ಹಿಮ್ಮೆಟ್ಟಿಸಿದ್ದರು. 1927 ರ ಜನವರಿ 1ರಂದು ಬಿಆರ್ ಅಂಬೇಡ್ಕರ್ ಈ ಸ್ಥಳಕ್ಕೆ ಭೇಟಿ ನೀಡಿ ಮಹಾರ ಹುತಾತ್ಮರಿಗೆ ಗೌರವ ಸಲ್ಲಿಸಿದ್ದರು. ಅಂದಿನಿಂದ ಇಂದಿನ ತನಕ ಈ ಪದ್ಧತಿ ಮುಂದುವರೆದಿದೆ ಎಂದರು. ಅಂಬೇಡ್ಕರ್ ನಗರದ ಪಿ ಸೋಮಶೇಖರ್ ಮಾತನಾಡಿ, ಕೊರೆಗಾವ್ ವಿಜಯೋತ್ಸವ ಮತ್ತು ಹೊಸವರ್ಷದ ಶುಭಾಶಯಗಳನ್ನು ಕೋರಿ ಮೆಹರ್ ವೀರರ ಪೌರುಷ ಮತ್ತು ಮನಸ್ಥಿತಿ ಹಾಗೂ ಒಗ್ಗಟ್ಟು ಇಂದಿಗೂ ನಮ್ಮ ಕಣ್ಣಮುಂದಿದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಿಂಹ ಸೇನೆ ರಾಜ್ಯ ಅಧ್ಯಕ್ಷ ಹೂವಳ್ಳಿ ಪ್ರಕಾಶ್, ಚೇತನ್ ಬಾಬು, ಡಿಪಿಎಸ್ ಮುನಿರಾಜು, ಪ್ರಕಾಶ್, ಬಾಬು, ಸಾಹುಕಾರ್ ಶಂಕರಪ್ಪ, ಕೃಷ್ಣ ಸೇರಿದಂತೆ ಇತರರು ಇದ್ದರು.
ಭೀಮಾ ಕೊರೆಗಾಂವ್ ವಿಜಯೋತ್ಸವ ಇದೆ. ಎಲ್ಲರಿಗೂ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಹಾಗೂ ನನ್ನ ಸಹೋದರ ಶಂಕರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದನೆ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ನಾವೆಲ್ಲ ಇವತ್ತು ದಿವಸ ಒಳ್ಳೆಯ ಒಂದು ಹಬ್ಬದ ವಾತಾವರಣ ಇವತ್ತು ಈ ದಿನ. ಈ ಹಬ್ಬದ ವಾತಾವರಣದಲ್ಲಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಗೋಳ್ಳಿ ಪ್ರಕಾಶ್ ಅವರು ನಿಧಾನವಾಗಿ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ಇವತ್ತು ಜನವರಿ 1ನೇ ತಾರೀಕು 2025ನೇ ಇಸ್ವಿನಲ್ಲಿ ಇವತ್ತು ಕೋರೆಗಾಂವ್ ವಿಜಯೋತ್ಸವ ತಕ್ಕಂಥ ಕಾರ್ಯಕ್ರಮ ಇವತ್ತು ಇಡೀ ಪ್ರಪಂಚದಾದ್ಯಂತ ಇವತ್ತು ಈ ಒಂದು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ವಿಜಯೋತ್ಸವ ಕಾರ್ಯಕ್ರಮದ ಹಿನ್ನೆಲೆ ಇವತ್ತು ಇರ್ತಕ್ಕಂಥದ್ದು 1818ರಲ್ಲಿ ಕೋರೆಗಾಂವ್ ಅಂತಕ್ಕಂಥ ಭೀಮಾ ನದಿ ತೀರದಲ್ಲಿ ಒಂದು ಕಾಳಕ ಅಂದರೆ ಯುದ್ಧ ನಡೀತೈತೆ. ಪೇಶ್ವೆಗಳು ಮತ್ತು ಬಾಜಿರಾವ್ ಮತ್ತು ಸಿದ್ದನಾಯಕ ಮತ್ತು ಅವರ ತಂಡದಿಂದ 500 ಜನ ಸಿದ್ದನಾಯಕನ ತಂಡ ಮತ್ತು ಪೇಶ್ವೆಗಳ ಒಂದು ತಂಡ ಬಂದು 28,000 ಜನ. 28,000 ಜನ ಮೊದಲಿನಿಂದಲೂ ಇವರು ಒಂದು ಜಾತಿಯ ತಾರತಮ್ಯವನ್ನು ಇರ್ತೈತೆ. ಆಗಿನ ಕಾಲದಲ್ಲಿ ಜಾತಿ ವ್ಯವಸ್ಥೆ ಯಾವ ರೀತಿ ಇರೈತೆ ಅಂತಂದರೆ, ಅಸ್ಪೃಶ್ಯರು ನಾವು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಒಂದು ಕೊರಳಿಗೆ ಮಡಕೆ ಕಟ್ಕೋಬೇಕು ಮತ್ತು ಹಿಂದ್ಗಡೆ ಒಂದು ಪರಕೆ ಕಟ್ಕೋಬೇಕು. ಅವ್ರು ಏನಾನ ಸವಣೀರು ಬಂದರೆ ಅದು ಕುಡಿಸ್ಕೊಂಡು ಹೋಗಬೇಕು ಮತ್ತು ಎಂಜಲೇನಾರು ಮುಗಿದ್ರೆ ನಾವು ಮಡಕೆಯಲ್ಲಿ ಉಗಿಬೇಕಾಗಿತ್ತು. ಆ ರೀತಿಯಲ್ಲಿ 1700.
ಇಸ್ವಿನಲ್ಲಿ ಈ ರೀತಿಯಲ್ಲಿ ಪದ್ಧತಿ ಇತ್ತು. ಅದಾದಮೇಲೆ 1818ರಲ್ಲಿ ಈ ಒಂದು ನಿರ್ಣಯಗಳು ಕೈಗೊಳ್ತಾರೆ. ಎಷ್ಟು ದಿವಸಕ್ಕೂ ನಾವು ಈ ರೀತಿಯಲ್ಲಿ ಇದ್ದರೆ ಸಾಧ್ಯವಾಗೋದಿಲ್ಲ. ನಾವುಗಳು ಸಹ ಎಲ್ಲರೂ ರೀತಿಯಲ್ಲಿ ನಾವು ಮನುಷ್ಯರೇ. ನಾವು ಯಾಕೆ ನಮ್ಮನ್ನು ಭೇದ ಭಾವಗಳಿಂದ ಎಣಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡಿದಾಗ ಅವಾಗ ಒಂದು ಕಾಳಕ ವಿಚಾರ ಶುರುವಾಗ್ತೈತೆ. ಬಾಜಿರಾವ್ ಅಂತಕ್ಕಂಥವನು 28,000 ಜನನ ಪೇಶವಾಗ್ಗಳು ಇಟ್ಕೊಂಡಿರ್ತಾನೆ. ಮಹರ್ ರೆಜಿಮೆಂಟ್ ಅಂತಕ್ಕಂಥದ್ದು ಈಗಲೂ ಐತೆ, ಆಗಲೂ ಇತ್ತು ಅಂತಕ್ಕಂಥದ್ದು. 500 ಜನ, 28,000 ಜನನ ಈ ಜಾತಿಯ ವಿಚಾರಕ್ಕಾಗಿ ಸದೆ ಬಡಿದು ಇವತ್ತು ಆ ಒಂದು ವಿಚಾರನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಪುಸ್ತಕಗಳನ್ನು ಓದುವಾಗ ಆ ವಿಚಾರ ಅವ್ರಿಗೆ ಗೋಚರವಾಗ್ತೈತೆ. ಮತ್ತು ಅವರು ಬಂದು ಎಲ್ಲಿ ಇರ್ತೈತೆ ಇದಂತ ಹೇಳಿದ್ರೆ ಮಹಾರಾಷ್ಟ್ರ ಪೂನಾದಲ್ಲಿ ಈ ಒಂದು ಪೇಶ್ವೆಗಳ ಅಂತ್ಯ ಮಾಡಿರ್ತಕ್ಕಂಥದ್ದು ಅಲ್ಲಿ ಕಾಣಿಸ್ತೈತೆ. ಸಾಹೇಬರು ಬಂದು ಅದನ್ನು ನೋಡಿ ಅದನ್ನು ಕ್ಲೀನ್ ಮಾಡಿಸಿ ಇವತ್ತು ಇಡೀ ಪ್ರಪಂಚದಲ್ಲಿ ಜನವರಿ 1ನೇ ತಾರೀಕು ಹೊಸ ವರ್ಷ ಅಂದು ಮಾಡಿದ್ರೆ ಈ ಒಂದು ಕಾರ್ಯರೂಪವನ್ನು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಇಡೀ ಪ್ರಪಂಚದಲ್ಲೇ ಮಾಡ್ತಾರೆ. ಅದು.